ನಮಸ್ಕಾರ ಸ್ನೇಹಿತರೆ, ನಿನ್ನೆ ಒಂದು ಅದ್ಭುತವಾದಂಥ ಪಂದ್ಯ ನಡೀತು. ಈ ಪಂದ್ಯದಲ್ಲಿ 13 ರನ್ಗಳಿಂದ ನಮ್ಮ ಭಾರತ ತಂಡ ಸೋತಿದ್ದಾರೆ. ಹಾಗಾಗಿ ಇವತ್ತಿನ ಪಂದ್ಯ, ಆ ಪಂದ್ಯದ ಸೇಡು ತೀರ್ಸೋಕೆ ಮತ್ತೆ ರೆಡಿಯಾಗಿದ್ದಾರೆ ನಮ್ಮ ಭಾರತ ತಂಡದವರು Suman Gill ಅವರ ನೇತೃತ್ವದಲ್ಲಿ. ಹಾಗಾಗಿ ನಮ್ಮ ಭಾರತ ತಂಡದವರು ಯಾವ ರೀತಿಯಾಗಿ ಒಂದು ಪ್ರದರ್ಶನ ಕೊಡ್ತಾರೆ, ಹಾಗೆಯೇ ಹೆಡ್ ಟು ಹೆಡ್ ಯಾವ ರೀತಿ ಇದೆ, ಪ್ಲೇಯಿಂಗ್ನಲ್ಲಿ ಯಾರ್ಯಾರು ಚೇಂಜ್ ಆದರು ಎಂಬ ಕೂಡ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡಲಿದ್ದೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಸ್ನೇಹಿತರೆ, 2024ರ T20 world cup ಮುಗಿದ ನಂತರ ಭಾರತ ತಂಡ ಮತ್ತೆ ಎರಡನೇ T20 ಪಂದ್ಯ ಆಡ್ತಾ ಇದ್ದಾರೆ ಜಿಂಬಾಬ್ವೆ ವಿರುದ್ಧ. ಈ ಪಂದ್ಯ ಇಂಪಾರ್ಟೆಂಟ್ ಆದಂಥ ಪಂದ್ಯ, ಹೊಸ ಆಟಗಾರರಿಗೆ ಒಂದು ಅಗ್ನಿ ಪರೀಕ್ಷೆ ಅಂತ ಹೇಳ್ಬೋದು. ಯಾಕಂದರೆ ಹಳೆ ಅಲ್ಲಿ T20 world ಕಪ್ನಲ್ಲಿ ಆಡಿದಂಥ ಆಟಗಾರರು ಯಾರೂ ಇಲ್ಲ. ಹಾಗಾಗಿ ಇವಾಗ ಮತ್ತೆ ಹೊಸ ಹೊಸ ಆಟಗಾರರು ಮತ್ತೆ ಇಲ್ಲಿ ಪರ್ಚೇಸ್ ಮಾಡ್ಕೊಂಡಿದ್ದಾರೆ, ಹೊಸ ಆಟಗಾರರು ಆಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ನಮ್ಮ ಭಾರತ ತಂಡ ಮತ್ತೆ ಎರಡನೇ T20 ಪಂದ್ಯಕ್ಕೆ ರೆಡಿಯಾಗಿದ್ದಾರೆ. ಹೆಡ್ ಟು ಹೆಡ್ ನೋಡಬೇಕಾದ್ರೆ ನಾವು ಇವಾಗ ಜಿಂಬಾಬ್ವೆ ವಿರುದ್ಧ 9 ಪಂದ್ಯ ಆಡಿವಿ ಸ್ನೇಹಿತರೆ, 9 ಪಂದ್ಯ ಆಡಿವಿ. ಈ 9 ಪಂದ್ಯದಲ್ಲಿ ಭಾರತ ತಂಡ 6 ಪಂದ್ಯ ಗೆದ್ದಿದ್ದಾರೆ, 3 ಪಂದ್ಯ ಸೋತಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ನಿನ್ನಿನ ಒಂದು ಪಂದ್ಯ ಆಡಾಗಿದೆ, 3 ಪಂದ್ಯ ಸೋತಿದ್ದಾರೆ. ಹಾಗಾಗಿ ನಮ್ಮ ಭಾರತ ತಂಡ ಒಂದು ದೊಡ್ಡ ಸ್ಟ್ರಾಂಗೆಸ್ಟ್ ಆದಂಥ ತಂಡ, ಚಾಂಪಿಯನ್ ಆದಂಥ ತಂಡ ಇದೆ. ಹಾಗಾಗಿ ಇವತ್ತು ನಾವು ಗೆಲ್ತೀವಿ ಅನ್ನುವ ಭರವಸೆಯಲ್ಲಿ ನಾವು ಕೂತಿದ್ವಿ ಅಂತ ಕೂಡ ಹೇಳ್ಬೋದಾಗಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಇವತ್ತು ಯಾರು ಗೆಲ್ತಾರೆ, ಭಾರತ ಗೆಲ್ಲುತ್ತಾ ಅಥವಾ ಜಿಂಬಾಬ್ವೆ ಗೆಲ್ಲುತ್ತಾ ಅಂತ ಕೂಡ ಕಮೆಂಟ್ ಮಾಡಿರಿ. ಹಾಗೇನೆ ಸ್ನೇಹಿತರೆ, ಇವಾಗ ಒಂದು ಪ್ಲೇಯಿಂಗ್ ಎಲೆವನ್ನಲ್ಲಿ ನೋಡಬೇಕಾದ್ರೆ ನೋಡೋದು ಭಾರತ ಒಂದು ಅದ್ಭುತವಾದಂಥ ತಂಡ. ಅವ್ರ ಕಡೆ ಭಾರತ ಕಡೆಯಿಂದ ಮತ್ತೆ ಓಪನಿಂಗ್ ಅವರೇ ಇದ್ದಾರೆ, ಅದ್ಭುತವಾದಂಥ ಸ್ಟಾರ್ಟ್ ನೀಡ್ತಾ ಇದ್ದಾರೆ. ಅಭಿಷೇಕ್ ಶರ್ಮಾ ಇವರು IPLನಲ್ಲಿ ಧಮಕ ಬಿಗ್ ಸಿಕ್ಸರ್ ಹೊಡೆದಂಥ ಆಟಗಾರ. IPLನಲ್ಲಿ ಹೈದರಾಬಾದ್ ಜೊತೆಗೆ ಕೂಡಿ ಒಂದು ಆಡ್ತಾರೆ ಓಪನಿಂಗು ಹೆಡ್ ಜೊತೆಗೆ. ಹಾಗಾಗಿ ಇವರು ಓಪನಿಂಗ್ ಮಾಡ್ತಾರೆ. ಇವ್ರ ಜೊತೆಗೆ Suman Gill ಕೂಡ ಇದ್ದಾರೆ, ನಾಯಕ Suman Gill ಓಪನಿಂಗ್ ಮಾಡ್ತಾರೆ. ಗಾಯಕ್ವಾಡ್ ಅವರು 3ನೇ ನಂಬರ್ ಕಾಡ್ತಾರೆ. ಇವರು ಕೂಡ ಸಖತ್ತಾಗಿ ಆಟ ಆಡಿದ್ದಾರೆ ಚೆನ್ನೈ ಜೊತೆಗೂಡಿ, ಹಾಗಾಗಿ 3ನೇ ನಂಬರ್ ಕಾಡ್ತಾರೆ. 4ನೇ ನಂಬರ್ಗೆ ರಾಜಸ್ಥಾನ್ ಜೊತೆಗೂಡಿ ಆಡಿದಂಥ IPLನಲ್ಲಿ ರಿಯಾನ್ ಪರಾಗ್ ಅವರು ಮತ್ತೆ ಸೆಲೆಕ್ಟ್ ಆಗಿದ್ದಾರೆ. ಇವರು ಕೂಡ ನಮ್ಮ ಭಾರತ ತಂಡಕ್ಕೆ ಇಂಪಾರ್ಟೆಂಟ್ ಆದಂಥ ಆಟಗಾರ. ಇವರೆಲ್ಲ ಫೇಲ್ ಆಗಿದ್ದಾರೆ ನಿನ್ನೆ ಪಂದ್ಯದಲ್ಲಿ, ಹಾಗಾಗಿ ನಾವು ಸೋತಿವಿ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕೆಂದರೆ ಅಲ್ಲಿಂದ ಸ್ಪಿಚ್ ಅಡ್ಜಸ್ಟ್ ಮಾಡೋಕ್ಕೆ ಆಗಿಲ್ಲ ನಮ್ಮ ಭಾರತ ತಂಡಕ್ಕೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ 5ನೇ ನಂಬರ್ಗೆ ಆಡ್ತಾರೆ. ಅದ್ಭುತವಾದಂಥ ಆಟಗಾರ, ನಮ್ಮ ಭಾರತ ತಂಡಕ್ಕೆ ಹೇಳಿ ಮಾಡಿಸಿದಂಥ ಆಟಗಾರ ರಿಂಕು ಸಿಂಗ್ ಇದ್ದಾರೆ. ಇವರು ಕೂಡ ಸಖತ್ತಾಗಿ ಒಂದು ಆಡ್ತಾರೆ. ಧ್ರುವ ಜುರೇಲ್ ಕೂಡ ಇದ್ದಾರೆ ಕೀಪರು, ಅವರು 6ನೇ ನಂಬರ್ ಆಡ್ತಾರೆ. ಈ ಎರಡು ಆಟಗಾರರು ಫಿನಿಷರ್ ರೋಲ್ ನಿಭಾಯಿಸ್ತಾರೆ ಅಂತ ಕೂಡ ಹೇಳ್ಬೋದು. 6 ಅಂದರೆ ಇಲ್ಲಿ ನಿನ್ನೆ ಅದ್ಭುತವಾದಂಥ ಪ್ರದರ್ಶನ ಕೊಟ್ಟರು ವಾಷಿಂಗ್ಟನ್ ಸುಂದರ್ ಅವರು. ಅವ್ರ ಮೇಲೆ ಭರವಸೆ ಇಟ್ಟಿದ್ವಿ ಗೆಲ್ತೀವಿ ಅಂತ, ಆದರೂ ಕೂಡ ಒಂದು 13 ರನ್ಗಳಿಂದ ಸೋಲು ಅನುಭವಿಸಬೇಕಾಯ್ತು. ಯಾಕಂದರೆ ಅವ್ರ ಜೊತೆಗೂಡಿ ಇನ್ನೊಬ್ರು ಯಾರೂ ಇರಲಿಲ್ಲ, ಹಾಗಾಗಿ ಸೋತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಇವರು ಒಂದು 7ನೇ ನಂಬರ್ ಆಡಿದರೆ 8ನೇ ನಂಬರ್ಗೆ ರವಿ ಬಿಷ್ಣೋಯಿ ಆಡ್ತಾರೆ ಸ್ಪಿನ್ ಡಿಪಾರ್ಟ್ಮೆಂಟ್ನಲ್ಲಿ. ಹಾಗೆಯೇ ಕೊನೆಯಲ್ಲಿ ಅವೇಶ್ ಖಾನ್ ಕೂಡ ಇದ್ದಾರೆ, ಅವರು ಕೂಡ ಬ್ಯಾಟಿಂಗ್ ಎಬಿಲಿಟಿ ಇದೆ. ನಿನ್ನೆ ನೋಡಿರ್ಬೋದು 16 ರನ್ ಕೂಡ ಮಾಡಿದ್ರು. ಹಾಗಾಗಿ ಇವರು 9ನೇ ನಂಬರ್ ಆಡಿದರೆ 10ನೇ ನಂಬರ್ಗೆ ಇಲ್ಲಿ ಖಲೀಲ್ ಅಹಮದ್ ಇದ್ದಾರೆ. ಖಲೀಲ್ ಅಹಮದ್ ಆದ ನಂತರ ಇನ್ನೊಬ್ಬ ಆಟಗಾರ, ಡೇಂಜರ್ ಆಟಗಾರ ಮುಖೇಶ್ ಕುಮಾರ್ ಕೂಡ ಇದ್ದಾರೆ. ಈ 11 ಆಟಗಾರರು ತಗೊಂಡು ಇವತ್ತು ಸೇಮ್ ಅಂದರೆ ಏನು ಚೇಂಜಸ್ ಮಾಡ್ಕೊಂಡಿಲ್ಲ ಇಲ್ಲಿವರೆಗೂ, ಅದೇ ತಂಡ ಆಡ್ತಾರೆ ಅಂತ ಒಂದು ಇನ್ಫಾರ್ಮೇಷನ್ ಬಂದಿದೆ. ಹಾಗಾಗಿ ನಿಮ್ಮ ಜೊತೆ ಇವಾಗ ಈ ಪ್ಲೇಯಿಂಗ್ ಎಲೆವನಲ್ಲಿ ಯಾರ್ಯಾರು ಚೇಂಜಸ್ ಆಗಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದೆ ಹೇಳಿದ್ರೆ ಬಾಯ್ ಬಾಯ್, ಟೇಕ್ ಕೇರ್.